ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ 25. ಪ್ರಶ್ನೆ: ನಿಜವಾದ ಆತ್ಮದರ್ಶನವು ಹೇಗೆ ಸಾಧ್ಯ? ಈಶ್ವರನನ್ನು ಅರಿಯಲು ಏನನ್ನು ತ್ಯಜಿಸಬೇಕು? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಿಜವಾದ ಆತ್ಮದರ್ಶನ ಮತ್ತು ಈಶ್ವರ ದರ್ಶನ ಕುರಿತು ಸ್ಪಷ್ಟಪಡಿಸುತ್ತಾರೆ. ವೇಷಾನತ ಸ್ವಾತ್ಮದರ್ಶನಂ. ವೇಷ ಎಂದರೆ ಶರೀರ, ಮನಸ್ಸು, ಅಹಂಕಾರ ಎಲ್ಲವೂ. ನಾವು ಈ ವೇಷವನ್ನು ತೊರೆದಾಗ ಮಾತ್ರ ನಮ್ಮ ನಿಜವಾದ ಆತ್ಮದರ್ಶನವಾಗುತ್ತದೆ. ನಾವು ತೊಟ್ಟುಕೊಂಡಿರುವ ಶರೀರದ ಭಾವನೆ, ಜ್ಞಾನ, ಸಂಸ್ಕಾರ, ಮನೋವೃತ್ತಿಗಳು ಇವೆಲ್ಲವೂ ನಮ್ಮ ನಿಜ ಸ್ವರೂಪವಲ್ಲ. ದೇಹಾತ್ಮ ಭಾವವನ್ನು ತೊರೆಯಲು ಆತ್ಮ ವಿಚಾರಣೆಯೇ ಮಾರ್ಗ. ಈಶದರ್ಶನಂ ಸ್ವಾತ್ಮರೂಪತ. ನಿಜವಾದ ಈಶ್ವರ ದರ್ಶನವು ನಮ್ಮ ಸ್ವರೂಪವನ್ನು ಅರಿಯುವ ಮೂಲಕವೇ ಸಾಧ್ಯ. ಈಶ್ವರನು ನಮ್ಮಿಂದ ಭಿನ್ನನಲ್ಲ, ಆತ್ಮದರ್ಶನವೇ ಈಶ್ವರ ದರ್ಶನ. ಹೊರಗಿನ ದೇವರನ್ನು ಹುಡುಕುವುದರಿಂದ ನಿಜವಾದ ಅರಿವು ದೊರಕದು. ನಮ್ಮೊಳಗಿನ ಶುದ್ಧ ಚೈತನ್ಯವೇ ಪರಬ್ರಹ್ಮ. ಪಾಠ: ದೇಹ ಮನಸ್ಸಿನ ಬಂಧನ ಮುಕ್ತವಾದಾಗ ಆತ್ಮದರ್ಶನವು ಸಾಧ್ಯ. ನಿಜವಾದ ಜ್ಞಾನವೇ ಈಶ್ವರ ಸಾಕ್ಷಾತ್ಕಾರ. ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.